ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಈವ್ನಿಂಗ್. ಸೊ ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೇನ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಆ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರ ಮನೆಯಲ್ಲೂ ಕೂಡ ಹಬ್ಬ ಬಂತು ಅಂದರೆ ಮನೇನ ಕ್ಲೀನ್ ಮಾಡ್ತಾರೆ. ಇದ್ರ ಉದ್ದೇಶ ಸೈಂಟಿಫಿಕ್ಕಾಗಿ ಮನೇನ ಯಾವಾಗಲೂ ನೀಟಾಗಿ ಇಟ್ಕೋಬೇಕು. ಸೊ ಸುಮ್ಮನೆ ರೀಸನಲ್ಲಿ ನಾವು ಕ್ಲೀನ್ ಮಾಡಬೇಕು ಅಂತಂದರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಆದರೆ ಇವಾಗ ಹಬ್ಬದ ಟೈಮಲ್ಲಿ ಏನಾದರೂ ಕ್ಲೀನ್ ಮಾಡಬೇಕು ಅಂತಂದರೆ ಆರಾಮಾಗಿ ಎಲ್ಲ ತೆಗೆದು ಹಬ್ಬದ ಸಡಗರದಲ್ಲಿ ಎಲ್ಲನೂ ಕ್ಲೀನ್ ಮಾಡ್ತೀವಿ. ಹಾಗೆ ನಾವು ಕೂಡ ಇವಾಗ ಮನೇನ ಕ್ಲೀನ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಅಡುಗೆ ಮನೆಯಲ್ಲಿರುವಂಥ ಅಷ್ಟು ಎಲ್ಲ ಬಾಕ್ಸ್ಗಳನ್ನ ತೆಗೆದು ನಾನು ಆ ಹಾಲಲ್ಲಿ ಇಟ್ಟು ಇದರ ಇವಾಗ ಎಲ್ಲನೂ ಟೈಲ್ಸು ಮತ್ತು ಶೆಲ್ಫ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಆ ಶೆಲ್ಫ್ ಟೈಲ್ಸ್ನ ಕ್ಲೀನ್ ಮಾಡುವಂತಹ ಒಂದು ಬ್ರಷಲ್ಲಿ ನೀಟಾಗಿ ಉಜ್ಜುತ್ತಾ ಇದ್ದೀನಿ. ರೆಡ್ ಹಾರ್ಪಿಕ್ನ ಹಾಕಿದ್ರೆ ಅದರಲ್ಲಿರುವಂತಹ ಜಿಡ್ಡೆಲ್ಲ ಹೋಗುತ್ತೆ. ಹಾಗೆ ಸೋಪನ್ನು ಹಾಕಿ ನೆಕ್ಸ್ಟ್ ಎರಡೆರಡು ಸಲ ವಾಶ್ ಮಾಡಿದ್ರೆ ಎಲ್ಲ ನೀಟಾಗಿ ವಾಶ್ ಆಗುತ್ತೆ. ಸೊ ಹಾಗಾಗಿ ನಾನು ಕೂಡ ರೆಡ್ ಹಾರ್ಪಿಕ್ನ ಯೂಸ್ ಮಾಡಿ ಬ್ರಷಲ್ಲೆಲ್ಲ ನೀಟಾಗಿ ಉಜ್ಜಿ ಆಮೇಲೆ ಇವಾಗ ನಾನು ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಸೋಪ್ ಆಯಿಲು ಮತ್ತು ಅಥವಾ ಸೋಪ್ ಆಗಿರ್ಬೋದು, ಸರ್ಪ್ ಆಗಿರ್ಬೋದು, ಈ ರೀತಿ ಲಿಕ್ವಿಡ್ನ ಯೂಸ್ ಮಾಡಿ ವಾಶ್ ಮಾಡ್ಕೋಬೇಕು. ಸೊ ಇವಾಗ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಶೆಲ್ಫ್ ಮೇಲೆ ಜಾಸ್ತಿ ಜಿಡ್ಡಿನ ಅಂಶ ಏನಿರುತ್ತೆ ಅದು ಹೋಗುತ್ತೆ, ಆರಾಮಾಗಿ ಅಂಟಿಲ್ದೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇವಾಗ ಮೇಲ್ಗಡೆ ಮತ್ತು ಶೆಲ್ಫಲ್ಲಿರೋದೆಲ್ಲ ತೆಗೆದು ಕ್ಲೀನ್ ಮಾಡಿ ಆಯಿತು. ಕೆಳಗಡೆ ಬಾಕ್ಸ್ಗಳನ್ನ ಇಟ್ಟಿದ್ದೆ, ಅಕ್ಕಿ, ಹಸಿಟ್ಟು, ಹಾಗೆ ಗೋ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇದನ್ನೆಲ್ಲ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಇವಾಗ ನಾನು ಕ್ಲೀನ್ ಮಾಡೋದಕ್ಕೆ ಬಾಕ್ಸ್ ಎಲ್ಲ ತೆಗೆದಿದ್ದೀನಿ. ಈಗ ಒಂದೊಂದು ಕಡೆಯಿಂದನೂ ಒಂದೊಂದು ಬಾಕ್ಸ್ ಏನಿರುತ್ತೆ ಅದನ್ನು ನೀಟಾಗಿ ಸೋಪೆಲ್ಲ ಹಾಕಿ ಈ ರೀತಿಯಾಗಿ ಉಜ್ಕೋತಾ ಇದ್ದೀನಿ. ಧೂಳು ಯಾವಾಗಲೂ ಇದ್ದೇ ಇರುತ್ತೆ ಮನೆಯಲ್ಲಿ, ಆದರೆ ಹಬ್ಬ ಅಂತ ಬಂದಾಗ ಕ್ಲೀನ್ ಮಾಡಲೇಬೇಕಲ್ವ. ಸೊ ಹಾಗೆ ನಾನು ಕೂಡ ಎಲ್ಲೆಲ್ಲಿ ಕರೆ ಇರುತ್ತೆ ಅದನ್ನೆಲ್ಲ ತೆಗೆದು ನೀಟಾಗಿ ಈ ರೀತಿ ಬ್ರಷಿಂದ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಬ್ರಷ್ ಇದ್ದರೆ ಆರಾಮಾಗಿ ನಾವು ಎಷ್ಟು ಬೇಕಿದ್ರೂ ಮನೇನ ಕ್ಲೀನ್ ಮಾಡ್ಕೋಬಹುದು. ಅದು ಬಿಟ್ಟು ನಾವೇನಾದ್ರೂ ಇವಾಗ ಪಾತ್ರೆ ತೊಳೆಯೋಂಥ ಸ್ಕ್ರಬ್ಬರಲ್ಲೆಲ್ಲ ಉಜ್ಜುತ್ತೀವಿ ಅಂತಂದರೆ ಕೈ ನೋವು ಬರುತ್ತೆ. ಇದರಲ್ಲಿ ಆರಾಮಾಗಿ ಉಜ್ಬೋದು. ನಾನು ಇದನ್ನು ಲಾಸ್ಟ್ ಟೈಮ್ ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದೆ. ಸೊ ಇವಾಗ ಗೋಡೆಗಳನ್ನು ಕೂಡ ಹಾಗೆ ತೊಳ್ಕೊತಾ ಇದ್ದೀನಿ. ಇದರಲ್ಲಿ ತೊಳೆದಿರೋ ನೀರನ್ನ ಹಾಗೆ ಸಿಂಕಲ್ಲಿ ಹಾಕಿದ್ದೀನಿ. ಸಿಂಕಲ್ಲಿ ಹಾಕಿ ಬೇಗ ಎತ್ತು ಮತ್ತೆ ಇನ್ನೊಂದು ಬಕೆಟಿಗೆ ಹಾಕೋದು, ಮತ್ತೆ ಇನ್ನೊಂದು ಸಲ ನೀರು ತೊಗೊಳೋದು, ಅದೆಲ್ಲ ಹಿಂಸೆ. ಹಾಗೆ ತೊಳೆದು ತೊಳೆದು ನಾನು ನೀಟಾಗಿ ಈ ರೀತಿ ಹಾಕಿ ಆಮೇಲೆ ಮತ್ತೆ ಚೆನ್ನಾಗಿರೋ ನೀರಲ್ಲಿ ಮತ್ತೊಂದು ಸಲ ತೊಳೆದು ಮತ್ತೆ ಬಟ್ಟೆಯಿಂದ ಒರೆಸ್ದೆ. ಸೊ ಅಡುಗೆ ಮನೆ ಫುಲ್ ಕ್ಲೀನ್ ಆಯಿತು. ನನಗೆ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಒಂದು ದಿನ ಪೂರ್ತಿ ಬೇಕಾಯಿತು. ನಾನು ಒಬ್ಬಳೇ ಇದ್ದಿದ್ದರಿಂದ ನನ್ನ ಮಗಳು ಕೂಡ ಇದ್ಲು. ಅವಳು ಅವಳ ಪಾಡಿಗೆ ಆಟ ಆಡ್ತಾಯಿದ್ಲು, ಟಿ ವಿ ನೋಡಿಕೊಂಡು ಏನಾದರೂ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ತಿನ್ಕೊಂಡು. ಸೊ ನಾನು ಅಡುಗೆ ಮನೆ ಹಾಗೆ ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡ್ಕೋತಾ ಬಂದೆ. ಇವಾಗ ಬಾಕ್ಸೆಲ್ಲನೂ ತೆಗೆದಿಟ್ಟಿದ್ದೀನಲ್ವ, ಅದನ್ನು ತೊಳಿಬೇಕು. ತೊಳೆಯೋಷ್ಟ್ರೊಳಗಡೆ ಒಂದು ಅರ್ಧ ದಿನ ಬೇಕನ್ಸುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಲ್ಲ ತೊಳೆದು ಇಟ್ಟಿದ್ದೀನಿ. ಹಾಗೆ ಒಂದು ಬಟ್ಟೆನ ಹಾಕಿ, ಕಾಟನ್ ಬಟ್ಟೆ ವೇಲ್ನ ಹಾಕಿ ಅದ್ರ ಮೇಲೆ ಎಲ್ಲದನ್ನು ಈ ರೀತಿಯಾಗಿ ದಬ್ಬಾಕಿದ್ದೀನಿ, ನೀರೆಲ್ಲ ಸೋರ್ಕೊಳ್ಳಿ ಅಂತ ಹೇಳಿ. ಹೊರ್ಗಡೆ ಹಾಕೋದಕ್ಕೆ ಅಂತಂದರೆ ಮಳೆ ಬೇರೆ ಸೋನೆ ಬರ್ತಾನೆ ಇರುತ್ತೆ, ಅದಕ್ಕೆ ನಾನು ಇಲ್ಲೇ ರೂಮಲ್ಲಿ ಹಾಕಿ ಫ್ಯಾನ್ ಹಾಕ್ಬಿಟ್ಟಿದ್ದೀನಿ. ಈಗ ಈ ಒಂದು ಪಾತ್ರೆ ಸ್ಟ್ಯಾಂಡ್ ಏನಿದೆ ಅದನ್ನು ತೊಳೆದಿದ್ದೀನಿ. ಅದಕ್ಕೆ ಶೆಲ್ಫ್ ಮೇಲೆ ಹಾಕುವಂತಹ ಶೀಟ್ ಏನಿತ್ತು ಅದನ್ನೆಲ್ಲ ತೊಳೆದಿದ್ದೀನಿ. ಶೆಲ್ಫ್ ಮೇಲೆ ಮತ್ತು ಕೆಳಗಡೆ ನಾನು ಶೀಟನ್ನ ಹಾಕ್ತೀನಿ, ಯಾಕಂದರೆ ಧೂಳು ಬೀಳ್ತಾನೆ ಇರುತ್ತಲ್ವ, ಆವಾಗ ಪದೇ ಪದೇ ಒರೆಸೋದಕ್ಕಾಗೋದಿಲ್ಲ. ಇದಾದರೆ ಒರೆಸ್ಕೊಂಡು ಹಾಗೆ ಇಟ್ಕೋಬಹುದು. ಮತ್ತು ಈ ಥರ ಒಂದು ಸಲ ಡೀಪ್ ಕ್ಲೀನ್ ಮಾಡಿದಾಗ ಎಲ್ಲನೂ ತೆಗೆದು ವಾಶ್ ಮಾಡಿ ಆಮೇಲೆ ಒಣಗಿಸಿ ಹಾಕ್ತೀನಿ. ಈಗಲೂ ಕೂಡ ಅದೇ ಥರ ಮಾಡಿದೆ. ಇವಾಗ ಇದೆಲ್ಲ ಆಗಿದೆ. ನಾನಿವಾಗ ತೊಳೆದಿರೋಂತಹ ಪಾತ್ರೆಗಳಾಗಿರ್ಬೋದು, ಬಾಕ್ಸ್ ಆಗಿರ್ಬೋದು ಎಲ್ಲನೂ ಜೋಡಿಸ್ಕೋಬೇಕು. ಈ ರೀತಿಯಾಗಿ ಒಂದು ಇದು ಕಾಟನ್ನು ಅಂದರೆ ನೀರನ್ನು ತಗೊಳ್ಳೋದು ಇಲ್ಲ, ಹಾಗೆ ಮತ್ತು ಸ್ವಲ್ಪ ಆರಾಮಾಗಿ ಒರೆಸ್ಕೋಬಹುದು, ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ನಾನು ಈ ರೀತಿ ಶೀಟನ್ನು ಯೂಸ್ ಮಾಡಿದ್ದೀನಿ. ಈ ಶೀಟನ್ನು ನಾವು ದುಡ್ಡು ಕೊಟ್ಟು ತೊಗೊಂಡು ಬಂದಿರೋದಲ್ಲ, ನಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಎಲೆಕ್ಟ್ರಿಕಲ್ಸ್ ಏನಾದರೂ ತಂದಿರ್ತೀವಲ್ಲ, ಅದರಲ್ಲಿ ಆಲ್ಮೋಸ್ಟ್ ಯೂಸ್ ಮಾಡಿರ್ತಾರೆ ಆ ಒಂದು ಶೀಟ್ಗಳು. ಇವಾಗ ಇಲ್ಲ ಆಗ್ತಾ ಇರುವಂತಹ ಶೀಟ್ಗಳು ಪ್ಲಾಸ್ಟಿಕ್ ಪೇಪರು, ಪ್ಲಾಸ್ಟಿಕ್ ಶೀಟು, ಇದನ್ನು ಕಟ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದ್ದಿದ್ರೂ ಕೂಡ ಆರಾಮಾಗಿ ಏನಾದರೂ ಗಲೀಜಾಯಿತು, ಎಣ್ಣೆದು ಜಿಡ್ಡೇನಾದರೂ ಬೀಳ್ತು ಅಂತಂದರೆ ವಾಶ್ ಮಾಡ್ಕೋಬಹುದು. ಹಾಗೆ ಬಾಕ್ಸ್ಗಳು ಕೂಡ ಸವಿದೇನೆ ಇರೋ ಥರ ಚೆನ್ನಾಗಿ ಅನಿಸುತ್ತೆ, ತಳ ಸವಿಯೋದಿಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಶೀಟ್ ಹಾಕಿ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಜಿರಳೆ ಔಷಧಿನ ಕೂಡ ಲಿಕ್ವಿಡ್ ಪೇಸ್ಟ್ ಇದೆ, ಸೊ ಅದನ್ನು ಕೂಡ ಯೂಸ್ ಮಾಡ್ತೀನಿ. ಯಾಕಂದರೆ ಮತ್ತೆ ನಾವು ಪದೇ ಪದೇ ತೆಗೆದು ತೆಗೆದು ಹಾಕೋದಕ್ಕಾಗೋದಿಲ್ಲ, ಒಂದು ಸಲ ತೆಗೆದಾಗ್ಲೇ ಎಲ್ಲನೂ ಹಾಕ್ಬಿಡಬೇಕು. ಹಾಗೆ ನಾನು ಏನು ಕಾರ್ನರ್ ಇದೆ ಅಲ್ಲಿ ಮಾತ್ರ, ಹಾಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಸಲ ಅಂದರೆ ಮಕ್ಕಳು ಯಾರನ್ನೂ ಮುಟ್ಟಬಾರ್ದು, ದೊಡ್ಡೋರು ಕೂಡ ಮುಟ್ಟಬಾರ್ದು, ಆ ರೀತಿಯಾಗಿ ನಾನು ಮುಟ್ಟೋದಕ್ಕಾಗದೇ ಇರುವಂತಹ ಹಿಂದೆ ಇರೋ ಜಾಗದಲ್ಲಿ ಹಾಕ್ತಾಯಿದ್ದೀನಿ. ಸೊ ಯಾಕಂದರೆ ಅದು ಮುಟ್ಟೋದು ಪಾಯ್ಸನ್ನು, ಮಕ್ಕಳಿಗೆ ಅದೆಲ್ಲ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಮುಟ್ಟೋದಕ್ಕಾಗದೇ ಇರುವಂಥ ಜಾಗದಲ್ಲೇ ಹಾಕ್ತಾಯಿದ್ದೀನಿ. ಈ ಒಂದು ಲಿಕ್ವಿಡ್ನ ಯೂಸ್ ಮಾಡೋದ್ರಿಂದ ಬೇಗನೆ ನಾವು ಜಿರಳೆಗಳನ್ನ ಹೋಗೋ ಥರ ಮಾಡಬಹುದು. ಆ ಜಿರಳೆಗಳು ಸತ್ತೋಗ್ಬಿಡುತ್ತೆ. ಸತ್ತೋಗಿ ಅಂದರೆ ಎಲ್ಲಿರುತ್ತೆ ಅಲ್ಲೇ ಬೀಳಲ್ಲ, ಅದು ಓಡಾಡ್ತಾ ಇರ್ತಾರಲ್ಲ ಅಂತಹ ಜಾಗದಲ್ಲಿ ಬಂದು ಬಿದ್ದಿರುತ್ತೆ. ತುಂಬ ಜಿರಳೆಗಳೆಲ್ಲ ಸತ್ತೋಗುತ್ತೆ. ಒಂದು ಹಾಕಿ ಒಂದು ಮೂರು ನಾಲ್ಕು ದಿನ, ಒಂದು ವಾರದವರೆಗೂ ಕೂಡ ಜಿರಳೆಗಳು ಸತ್ತೋಗ್ತಾನೆ ಇರುತ್ತೆ. ಸೊ ಒಂದು ಫಿಫ್ಟೀನ್ ಡೇಸ್ವರೆಗೂ ಬರುತ್ತೆ. ಒಂದು ಸಲ ಈ ಪೇಸ್ಟ್ನ ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಜಿರಳೆಗಳು ಸತ್ತೋಗುತ್ತೆ ಅಂತಲೇ ಹೇಳಬಹುದು. ನಾನು ಇದನ್ನು ಒನ್ನ ಒಂದೂವರೆ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಇನ್ನೊಂದು ಮನೆಯಲ್ಲಿದ್ದಾಗ ತುಂಬ ಜಿರಳೆ ಆಗಿತ್ತು, ಸೊ ಗೊತ್ತಿರಲಿಲ್ಲ. ಆಮೇಲೆ ಈ ಪೇಸ್ಟ್ ತಂದು ಹಚ್ಚಿದಾಗ ನೀವು ನಂಬಲ್ಲ ಅನಿಸುತ್ತೆ, ಕೈಯಲ್ಲಿ ಒಂದು ಇಡೀ ಅಷ್ಟಾಗ್ಬೋದೇನೋ ಅಷ್ಟು ಜಿರಳೆಗಳು ಸತ್ತೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡ್ತೀನಿ. ಜಿರಳೆಗಳು ಹಾಗೆ ಇರುವೆಗಳು ಮನೆಯಲ್ಲಿ ಜಾಸ್ತಿ ಬರೋದಿಲ್ಲ. ಸೊ ಮೇ ಪಲ್ಲಿನೂ ಇದೆ ಅಂತ ಅಂದರೆ ನೀವು ಮೇಲ್ಗಡೆ ಗೋಡೆ ಮೇಲೆ ಸ್ವಲ್ಪ ಪೇಸ್ಟನ್ನು ಅಂಟಿಸ್ಬೇಕಾಗತ್ತೆ, ಆಗ ಪಲ್ಲಿಗಳು ಕೂಡ ಸತ್ತೋಗುತ್ತೆ. ಸೊ ನಾನು ಕೂಡ ಅದಕ್ಕಾಗಿಯೇ ಈ ಒಂದು ಪೇಸ್ಟನ್ನು ಯೂಸ್ ಮಾಡ್ತೀನಿ. ಜಿರಳೆಗಳಂತೂ ಎಲ್ಲ ಕಡೆ ಇದ್ದರೆ ಅದು ಯಾವ ಬಟ್ಟೆಗಳನ್ನೂ ಬಿಡಲ್ಲ ಮತ್ತು ಯಾವ ತಿಂಡಿಗಳನ್ನೂ ಇಡೋದಕ್ಕಾಗೋದಿಲ್ಲ, ಹಾಗಾಗಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಕುಕ್ಕರು ಆಗಿರ್ಬೋದು ಅಥವಾ ಈಳಿಗೆ ಮಣೆ ಮತ್ತು ಬಾಟಲ್ಸ್ ಎಲ್ಲ ಯೂಸ್ ಮಾಡೋಕೆ ವಾಶ್ ಮಾಡೋಂತಹಕ್ಕೆ ಯೂಸ್ ಮಾಡುವಂತಹ ಬ್ರಷ್ಗಳು, ಇದನ್ನೆಲ್ಲ ನಾನು ಸಿಲಿಂಡರ್ ಇಡ್ತೀವಲ್ಲ ಆ ಒಂದು ಕಾರ್ನರ್ ಆ ಒಂದು ಶೆಲ್ಫಲ್ಲೇ ಕೆಳಗಡೆನೇ ಇಟ್ಕೋತೀನಿ, ಬೇಗ ಅಡುಗೆ ಮಾಡುವಾಗ ಕೈಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗಲೂ ಕೂಡ ಅದನ್ನೆಲ್ಲ ಜೋಡಿಸಿ ಆಯಿತು. ಇವಾಗ ನಾನು ಪಾತ್ರೆ ಸ್ಟ್ಯಾಂಡನ್ನು ಜೋಡಿಸ್ತಾ ಇದ್ದೀನಿ. ಇದಂತೂ ತುಂಬಾ ಆರಾಮಾಗಿ ತುಂಬ ಪಾತ್ರೆಗಳನ್ನ ಇಟ್ಕೋಬಹುದು. ನಾನಿಲ್ಲಿ ಹಾಗೆ ಒಂದು ಸ್ವಲ್ಪ ಟೈಟಾಗಿ ದಾರನ್ನು ಕೂಡ ಕಟ್ತೀನಿ.
ಇವಾಗ ದಾರ ಕಟ್ತಾ ಇರೋದು ಯಾಕಂತಂದರೆ, ಇವಾಗ ಪಾತ್ರೆಗಳನ್ನೇನಾದರೂ ಇಟ್ಟಿರ್ತೀವಿ, ಹೆವಿ ಆಯಿತು ತೊಗೊಳ್ಳೋವಾಗ ನಾವೇನಾದರೂ ಮೇಲೆ ಬೀಳ್ತು ಅಂತಂದರೆ, ಸೊ ಹಾಗಾಗಿ ನಾನು ಇದನ್ನು ನಾವು ತೆಗೆದು ಹಾಕ್ಕೊಳ್ಳೋ ಥರ ನಾನು ಫಿಕ್ಸ್ ಮಾಡ್ಕೊಂಡಿರೋದು. ಅಂದರೆ ಮೊಳೆಗಳ ಮೇಲೆ ಇದನ್ನು ಕೂರಿಸಿ ಹಾಗೆ ಈ ರೀತಿಯಾಗಿ ದಾರದಲ್ಲಿ ಕಟ್ಟಿದ್ದೀನಿ. ಇದಕ್ಕೇ ಸೇರಿಸಿ ಮೊಳೆನ ಹಾಕ್ಬೋದು. ಬಟ್ ಆ ಥರ ಹಾಕಿದ್ರೆ ನಾವು ಯಾವಾಗಲಾದ್ರೂ ವಾಶ್ ಮಾಡೋದಕ್ಕೆ ಬಿಚ್ಚೋದಕ್ಕೆಲ್ಲ ಈಸಿ ಆಗಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒಂದೊಂದೇ ಪಾತ್ರೆಗಳನ್ನ ಇಲ್ಲಿ ಜೋಡಿಸ್ಕೊತಾ ಬರ್ತಾಯಿದ್ದೀನಿ. ಆಲ್ಮೋಸ್ಟು ನಾನು ಅಡುಗೆ ಮಾಡೋದಕ್ಕೆ ಡೈಲಿ ಯೂಸ್ ಮಾಡುವಂತಹ ಪಾತ್ರೆಗಳೆಲ್ಲ ಇದರಲ್ಲೇ ಇಟ್ಕೊಂಡಿದ್ದೀನಿ. ಆರಾಮಾಗಿ ಸೌಟ್ಸು, ಆಮೇಲೆ ಲೋಟ, ಪ್ಲೇಟ್ಸು, ತಟ್ಟೆ, ಹಾಗೆ ತಪ್ಪಲೆಗಳಾಗಿರ್ಬೋದು, ಬಾಣಲೆಗಳಾಗಿರ್ಬೋದು, ಈ ರೀತಿಯಾಗಿ ಎಲ್ಲನೂ ನಾವು ಇದರಲ್ಲೇ ಹಾಕೋಬಹುದು. ಆರಾಮಾಗಿ ವಾಶ್ ಮಾಡಿ ನೇತಾಕೋಬೋದು. ಅಂದರೆ ಏನು ಅಂದರೆ ತೊಳೆದು ಒಂದು ಪಾತ್ರೆ ಒಂದು ಬಕೆಟಲ್ಲಿ ಇಟ್ಟು ನೀರೆಲ್ಲ ಸೋರಿದ ಮೇಲೆ ಹಾಕ್ಕೋಬೇಕು. ಹಾಗೆ ಹಾಕಿದ್ರೆ ನೀರು ಕೆಳಗಡೆ ಸೋರುತ್ತೆ, ಹಾಗೆ ಈ ಸ್ಟ್ಯಾಂಡ್ ಏನಿದೆ ಅದು ಹಾಳಾಗಿಬಿಡುತ್ತೆ. ಹಾಗಾಗಿ ಅಷ್ಟೇ ಒಂದೊಂದೇ ಪಾತ್ರೆಗಳನ್ನ ತಂದು ಜೋಡಿಸೋದ್ಕಿಂತ ಎಲ್ಲ ಪಾತ್ರೆಗಳು ಮಿಕ್ಸ್ ಆಗಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಎಲ್ಲದನ್ನು ಫಸ್ಟು ಜೋಡಿಸೋದಕ್ಕೆ ಏನು ಬಾಕ್ಸ್ ಯೂಸ್ ಮಾಡ್ತೀವಿ ಅದನ್ನೆಲ್ಲ ತಂದು ಇಟ್ಕೊಂಡೆ. ಆಮೇಲೆ ಒಂದು ಟಬ್ ತುಂಬ ಪಾತ್ರೆಗಳನ್ನ ತುಂಬ್ಕೊಂಬಿಟ್ಟು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ್ದು ಇಡಬೇಕು ಹಾಗೆ ಇಟ್ಕೋತಾ ಬಂದೆ. ಮತ್ತು ಅದೊಂದು ಥರದ್ದು, ಮತ್ತು ಇದರಲ್ಲಿ ಇಡೋದಕ್ಕೆ ಜಾಗ ಇಲ್ಲ ಅಂತ ತಗೊಂಡೋಗಿ ಮತ್ತೆ ಇಡೋದು ಅದೆಲ್ಲ ಬೇಡ. ಸೊ ಹಾಗಾಗಿ ನಾನು ಒಂದೊಂದು ಕಡೆಯಿಂದನೇ ಜೋಡಿಸ್ಕೊಂಡು ಎಲ್ಲ ಪಾತ್ರೆಗಳನ್ನೂ ಕೂಡ ಈ ರೀತಿಯಾಗಿ ಸೆಟ್ ಮಾಡ್ಕೋತಾ ಬಂದೆ. ನಿಜವಾಗ್ಲೂ ಎಷ್ಟು ಮೈ ಕೈಯೆಲ್ಲ ನೋವಾಯಿತು, ಸುಸ್ತಾಯಿತು ಅಂತಂದರೆ ಯಾರಾದರೂ ಅಡುಗೆ ಮಾಡಿಕೊಟ್ರೆ ಸಾಕಲ್ಲಪ್ಪ, ಊಟ ಮಾಡಿ ಮಲ್ಕೊಳ್ಳೋಣ ಅನ್ನೋಷ್ಟು ಮೈಕೈಯೆಲ್ಲ ನೋವಾಗ್ಬಿಟ್ಟಿತ್ತು. ಅದರಲ್ಲೂ ಬೇರೆ ನನ್ನ ಮಗಳು ಈ ಟೈಮಲ್ಲಿ ಮಲ್ಕೊಂಡಿರಲಿಲ್ಲ, ಆಟ ಆಡ್ತಾಯಿದ್ಲು. ಅದು ಬೇರೆ ಹಿಂಸೆ, ಅವಳನ್ನು ನೋಡ್ಕೋಬೇಕು, ಮತ್ತು ಅವಳನ್ನು ಎಲ್ಲದನ್ನು ಮುಟ್ತಾ ಇರ್ತಾಳೆ. ಹಾಗಾಗಿ ನೋಡಿಕೊಂಡು ಕೆಲಸ ಮಾಡೋಷ್ಟ್ರೊಳಗಡೆ ನಿಜವಾಗ್ಲೂ ಸಾಕಾಗೋಯಿತು. ನಂತರ ಯಾರು ಸಿಂಗಲ್ ಮನೆಯಲ್ಲಿ ಇದ್ಕೊಂಡು ಈ ರೀತಿ ಕೆಲಸ ಮಾಡ್ಕೊಳ್ತೀರಾ ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ. ಮನೆಯಲ್ಲಿ ಹೆಲ್ಪ್ ಮಾಡೋದಕ್ಕೆ ಯಾರಾದರೂ ಇತ್ತು ಅಂತಂದರೆ ಆರಾಮಾಗಿ ಮಾಡ್ಕೋಬೋದು, ಯಾರೂ ಇಲ್ಲ ಅಂದರೆ ಹೀಗೆ ಒಬ್ರೊಬ್ಬರನ್ನೇ ಮಾಡ್ಕೋತಾ ಇರಬೇಕಾಗುತ್ತೆ. ಇನ್ನೊಂದು ಅಡ್ವಾಂಟೇಜನ್ನು ಏನು ಅಂತಂದರೆ, ಒಬ್ಬರೇ ಇದ್ದಾಗ ಆರಾಮಾಗಿ ಕೆಲಸ ಬೇಗ ಸಾಗುತ್ತೆ, ತುಂಬ ಟೈಮ್ ಹಿಡಿಯುತ್ತೆ ಅಂತ ಏನೂ ಇಲ್ಲ. ಜನ ಜಾಸ್ತಿ ಇದ್ದಷ್ಟು ಕೆಲಸ ಬೇಗ ಆಗೋದಿಲ್ಲ, ಅದೊಂದು ಯೂಸು. ಆದರೆ ಒಬ್ಬರೇ ಮಾಡ್ಕೊಳ್ಳೋದು ಕಷ್ಟವೂ ಇರುತ್ತೆ. ಸೊ ನನ್ನ ಮಗಳು ಇವಾಗ ಬರ್ತಾಯಿದ್ದಾಳೆ, ಅವಳು ಕೂಡ ಮಧ್ಯ ಮಧ್ಯದಲ್ಲಿ ಬ್ರೇಕ್ ತೊಗೋತಾಳೆ, ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾಳೆ, ಸ್ವಲ್ಪ ಹೊತ್ತು ನನ್ನ ಹತ್ರ ಬಂದು ಆಟ ಆಡ್ತಾಳೆ, ಆಮೇಲೆ ತಿನ್ನೋದಕ್ಕೇನಾದರೂ ಕೊಡು ಅಂತಾಳೆ. ಹೀಗೆಲ್ಲ ನನಗೂ ಕೂಡ ಎಂಟರ್ಟೈನ್ ಮಾಡಿಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಜಾಸ್ತಿ ಹಿಂಸೆ ಏನೂ ಕೊಟ್ಟಿಲ್ಲ. ಅಲ್ಲಿ ಪಲ್ಲಿಗೆ ಆಯ್ತು ಸಾರಿ ಜಿರಳೆಗೆಲ್ಲ ಹಾಕೋದಕ್ಕೆ ಔಷಧಿ ಇಟ್ಟಿದ್ವಲ್ಲ, ಅದು ಬಂದು ತೊಗೋತಾ ಇದ್ಲು. ಮುಟ್ಬಾರ್ದು ಹೋಗು ಪಾಯ್ಸನ್ ಅಂತ ಹೇಳಿದ್ರು ಕೂಡ ಅವಳಿಗೆ ಏನೋ ಒಂಥರ ಕ್ಯೂರಿಯಸ್, ಮುಟ್ತೀನಿ ಮುಟ್ತೀನಿ ಅಂತ ಬರ್ತಿದ್ಲು. ಜೋರಾಗಿ ಬೈದೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಮನ್ಸ್ಕೊಂಡು ಹೋಗಿ ಕೂತಿದ್ಲು. ಸೊ ಅವಳು ಹಂಗೆ ಕೂತಿದ್ರೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೋತಾಳೆ ಅಂತ ನಾನು ಏನೋ ಸಮಾಧಾನ ಮಾಡಿದೆ. ನನ್ನ ಕೆಲಸಗಳನ್ನೆಲ್ಲ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ಸೊ ಇದು ನನ್ನ ಕಿಚನ್ನು ಕ್ಲೀನಿಂಗ್ ವ್ಲಾಗು. ಸೊ ಇದೆಲ್ಲ ಆದಮೇಲೆ ನಾನು ಮತ್ತು ಇವಾಗ ಆಲ್ಮೋಸ್ಟ್ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ದೇವ್ರ ಮನೆ ಒಂದು ಲಾಸ್ಟಲ್ಲಿ ಹಬ್ಬ ಇನ್ನೇನು ಹತ್ರ ಬರ್ತಾಯಿದೆ ಅಂದಾಗ ಕ್ಲೀನ್ ಮಾಡ್ತೀನಿ. ಮತ್ತು ಕೆಲವೊಂದು ತಿಂಡಿಗಳನ್ನ ಮಾಡ್ಕೋಬೇಕು ಅಷ್ಟೇ. ಏನಾದ್ರೂ ಸ್ವೀಟು ಒಂದು ಐದು ಥರದ ತಿಂಡಿಗಳನ್ನ ಮಾಡ್ಕೋಬೇಕು, ಜಾಸ್ತಿ ಏನೂ ಮಾಡಲ್ಲ. ಹಬ್ಬಕ್ಕೆ ದೇವ್ರ ಮುಂದೆ ನೈವೇದ್ಯಕ್ಕೆ ಆಗೋಷ್ಟು ಮಾತ್ರ ಮಾಡ್ಕೋತೀನಿ. ಸೊ ಚಕ್ಲಿ, ಕರ್ಜಿಕಾಯಿ, ರವೆ ಉಂಡೆ ಮತ್ತು ನಿಪ್ಪಟ್ಟು, ಕೋಡ್ಬಳೆ ಇದಿಷ್ಟು ಮಾಡ್ಕೋತೀನಿ. ಕಜ್ಜಾಯ ಮಾಡಬೇಕು ಅಂತ ಆಸೆ, ಆದರೆ ನನಗೆ ಅದು ಮಾಡೋದಕ್ಕೆ ಪರ್ಫೆಕ್ಟಾಗಿ ಬರುತ್ತಾ ಇಲ್ವ ಅಂತ ಗೊತ್ತಿಲ್ಲ. ಸೊ ಒಂದು ಎರಡು ಮೂರು ಸಲ ಟ್ರೈ ಮಾಡಿ ಆಮೇಲೆ ಹಬ್ಬಗಳಲ್ಲಿ ಮಾಡಬೇಕು. ಯಾಕಂದರೆ ಫಸ್ಟ್ ಟೈಮ್ ಮಾಡಿ ಅದು ಚೆನ್ನಾಗಿ ಬಂದಿಲ್ಲ ಅಂದರೆ ಸರಿ ಬರಲ್ಲ ಅಲ್ವಾ. ಸೊ ಹಾಗಾಗಿ ನೆಕ್ಸ್ಟ್ ಅದನ್ನು ಕೂಡ ಟ್ರೈ ಮಾಡುವ. ಇವಾಗ ನಾನು ಇದಿಷ್ಟು ಐಟಮ್ಗಳನ್ನ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆರಾಮ ಅನಿಸುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಮನೆಯೆಲ್ಲ ಕ್ಲೀನ್ ಮಾಡುವಂಥ ಕೆಲಸನ ಫಸ್ಟು ಮುಗಿಸ್ಕೊಂಡ್ಬಿಡ್ತೀನಿ. ಅಡುಗೆ ಮನೆಯೆಲ್ಲ ಆದಮೇಲೆ ಮತ್ತೆ ಹೊರಗಡೆ ಬಾಗಿಲು ತೊಳೆಯೋದು, ಮತ್ತು ಗೋಡೆಗಳ ಮೇಲೆಲ್ಲ ಧೂಳೆಲ್ಲ ಮೇಲಿದ್ದರೆ ಅದನ್ನೆಲ್ಲ ತೆಗೆಯೋದು ಮಾಡಬೇಕು. ಸೊ ಫೈನಲಾಗಿ ನಾನು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಈ ರೀತಿ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಫ್ರಿಜ್ನ ನೆಕ್ಸ್ಟ್ ಟೈಮು ಶೋ ಕ್ಲೀನ್ ಮಾಡೋವಾಗ ತೋರಿಸ್ತೀನಿ. Thank you so much, bye.